ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Pakistan ಮತ್ತು ಭಾರತದ ನಡುವೆ ಯಾವ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇದೆ ಇದೆಲ್ಲವನ್ನ ನಾವು ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತಾ ಇರೋದೇ Pakistan ಅಂತ ಹೇಳಿ ಭಾರತ ಒಂದಷ್ಟು ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಸಿಂಧೂ ನದಿ ಒಪ್ಪಂದವನ್ನ ರದ್ದು ಮಾಡೋದಾಗಿರ್ಬಹುದು, ಪಾಕಿಸ್ತಾನಿಯರಿಗೆ ವೀಸಾ ನಿರಾಕರಣೆ ಮಾಡೋದಾಗಿರಬಹುದು, ಹೀಗೆ ಬೇರೆ ಬೇರೆ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿದೆ. ಇದಕ್ಕೆ ಪ್ರತೀಕಾರವಾಗಿ Pakistan ಕೂಡ ಶಿಮ್ಲಾ ಒಪ್ಪಂದವನ್ನ ನಾವು ರದ್ದು ಮಾಡ್ತೀವಿ ಅಂತೆಲ್ಲ ಹೇಳಾಗಿದೆ. ಸೊ ರಾಜತಾಂತ್ರಿಕವಾಗಿ ಒಂದಷ್ಟು ಚೇಂಜಸ್ ಆಗೋ ನಿರೀಕ್ಷೆ ಅಂತೂ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಯುದ್ಧದ ಸ್ಥಿತಿಗೆ ತಂದು ನಿಲ್ಲಿಸಬಹುದು, ಯುದ್ಧ ನಡೀಬಹುದು Pakistan ಮತ್ತೆ ಭಾರತದ ಮಧ್ಯೆ ಅಂತಾನೆ ಹೇಳಲಾಗ್ತಾ ಇದೆ. ಒಂದು ವೇಳೆ ಅಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೆ ಮುಸ್ಲಿಂ ರಾಷ್ಟ್ರಗಳು ಯಾರಿಗೆ ಸಪೋರ್ಟ್ ಮಾಡುತ್ತೆ ಅಂತ, ಯಾಕೆಂದ್ರೆ Pakistan ಕ್ಕೆ ವಿರೋಧಿ ರಾಷ್ಟ್ರಗಳು ಇದೆ, ನಮ್ಮ ಭಾರತಕ್ಕೂ ಕೂಡ ಕೆಲವೊಂದು ಭಾರತವನ್ನ ವಿರೋಧಿ ಅಂತ ಪರಿಗಣಿಸೋ ರಾಷ್ಟ್ರಗಳು ಕೂಡ ಇರೋದ್ರಿಂದ, ಅದರಲ್ಲೂ ಬಹಳ ಮುಖ್ಯವಾಗಿ ಮುಸ್ಲಿಂ ರಾಷ್ಟ್ರಗಳು ಅಂತ ಬಂದಾಗ ಭಾರತಕ್ಕೆ ಸಪೋರ್ಟ್ ಮಾಡುತ್ತಾ ಅಥವಾ Pakistan ಕ್ಕೆ ಸಪೋರ್ಟ್ ಮಾಡುತ್ತಾ ಅನ್ನುವಂಥ ಪ್ರಶ್ನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಬಾಂಗ್ಲಾದೇಶ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರಬಹುದು, ಇರಾನ್ ಆಗಿರ್ಬೋದು, ಈಜಿಪ್ಟ್ ಆಗಿರಬಹುದು, ಸೌದಿ ಅರೇಬಿಯಾ ಆಗಿರಬಹುದು, ಟರ್ಕಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರಾಷ್ಟ್ರಗಳು ಯಾರ ಸಪೋರ್ಟ್ಗೆ ನಿಲ್ಲತ್ತೆ ಅನ್ನುವಂಥ ಪ್ರಶ್ನೆಯಲ್ಲಿ ಕ್ರಿಯೇಟ್ ಆದಾಗ ಭಾರತಕ್ಕೆ ಸಪೋರ್ಟಿವ್ ಆಗಿ ನಿಲ್ಲುವಂತ ರಾಷ್ಟ್ರಗಳು ಯಾವ್ದ್ಯಾವ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ರಿಪೋರ್ಟ್ ಇದೆ. ಅದರ ಜೊತೆಗೆ ಇನ್ ಕೇಸ್ India versus Pakistan ಯುದ್ಧದ ಸ್ಥಿತಿ ಏನಾದರೂ ನಿರ್ಮಾಣ ಆದ್ರೆ ಯಾವ್ಯಾವ ವಸ್ತುಗಳ ಬೆಲೆ ಏರಿಕೆ ಆಗಬಹುದು, ಏನೇನ್ ಎಫೆಕ್ಟ್ ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಆದ ಮೇಲೆ ಭಾರತ ಹಾಗೆ Pakistan ನಡುವೆ ಉದ್ವಿಗ್ನತೆ ತೀವ್ರವಾಗ್ತಾ ಇದೆ. Pakistan ಭಯೋತ್ಪಾದನೆಗೆ ಬೆಂಬಲ ಕೊಡ್ತಾ ಇದೆ ಅಂತ ಭಾರತ ಆರೋಪ ಮಾಡ್ತಾ ಇದೆ. ಜೊತೆಗೆ ಸಿಂಧೂ ನದಿ ಜಲ ಒಪ್ಪಂದವನ್ನ ಸ್ಥಗಿತ ಮಾಡಿದೆ. ಪಾಕಿಸ್ತಾನಿ ನಾಗರಿಕರಿಗೆ ವೀಸಾ ರದ್ದು ಮಾಡೋದಾಗಿರಬಹುದು, ರಾಜತಾಂತ್ರಿಕ ಸಂಬಂಧಗಳನ್ನ ಕೆಳಮಟ್ಟಕ್ಕಿಳಿಸೋದು, ಹೀಗೆ ಅನೇಕ ಕ್ರಮಗಳಿಗೆ ಮುಂದಾಗಿರೋದು ಗೊತ್ತೇ ಇದೆ. ಇನ್ನು Pakistan ಕೂಡ ಕೆಲವೊಂದು ನಿರ್ಧಾರಗಳ ಮೂಲಕ ಪ್ರತೀಕಾರ ತೀರಿಸಿಕೊಳ್ಳೋ ನಿಟ್ಟಿನಲ್ಲಿ ಹೆಜ್ಜೆ ಇಡ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಮುಸ್ಲಿಂ ರಾಷ್ಟ್ರಗಳ ವರ್ತನೆ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಯಾಕೆಂದ್ರೆ ಅವರ ಪಾತ್ರ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೌದಿ ಅರೇಬಿಯಾ, ಯುಎಇ, ಇಂಡೋನೇಷ್ಯಾ, ಈಜಿಪ್ಟ್ನಂತಹ ದೇಶಗಳು ಭಯೋತ್ಪಾದನೆಯ ವಿರುದ್ಧ ನಮ್ಮ ದೇಶದ ನಿಲುವನ್ನೇ ಬೆಂಬಲಿಸುತ್ತವೆ. ಭಾರತ ತೆಗೆದುಕೊಳ್ತಾ ಇರೋ ಕ್ರಮಗಳು ಜಾಗತಿಕ ಭದ್ರತೆಗೆ ಅಗತ್ಯ ಅಂತ ಪರಿಗಣಿಸಲಾಗಿದೆ. ಈ ದೇಶಗಳ ಬೆಂಬಲ ರಾಜತಾಂತ್ರಿಕ ಮಾತ್ರ ಅಲ್ಲ, ಕಾರ್ಯತಂತ್ರ ಹಾಗೆ ಆರ್ಥಿಕ ಹಿತಾಸಕ್ತಿಗಳಿಗೂ ಕೂಡ ಸಂಬಂಧಪಟ್ಟಿದೆ. ಈ ದೇಶಗಳ ಹಿತಾಸಕ್ತಿ ಭಾರತದ ಜೊತೆಗೆ ಸಂಬಂಧ ಇರೋದ್ರಿಂದ ನಾವು ಅವರ ಸಂಪೂರ್ಣ ಬೆಂಬಲವನ್ನ ಪಡೆಯೋ ಸಾಧ್ಯತೆ ಇದೆ ಅಂತ ಹೇಳ್ಬೋದು.
ಇಲ್ಲಿ ಸೌದಿ ಅರೇಬಿಯಾದ ನಿಲುವು ಜೊತೆಗೆ ಭಾರತದ ಸಂಬಂಧದ ಬಗ್ಗೆ ಮಾತನಾಡೋದಾದ್ರೆ, ಸೌದಿ ಅರೇಬಿಯಾ ಹಾಗೆ ಭಾರತದ ನಡುವೆ ಇಂಧನ ಭದ್ರತೆ ಒಂದು ಪ್ರಮುಖ ಸಮಸ್ಯೆ. ಭಾರತ ಸೌದಿ ಅರೇಬಿಯಾದಿಂದ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತೆ. ಸೌದಿ ಅರೇಬಿಯಾ ಭಾರತದಲ್ಲಿ ಮೂಲಸೌಕರ್ಯ ಹಾಗೆ ನವೀಕರಿಸಬಹುದಾದ ಇಂಧನ ಸಂಪನ್ಮೂಲಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರ ವಿಷನ್ 2030ರಲ್ಲಿ ಪ್ರಮುಖ ಪಾಲುದಾರ ರಾಷ್ಟ್ರ ಆಗಿದೆ. ಅದಕ್ಕಾಗಿಯೇ ಸೌದಿ ಅರೇಬಿಯಾ ಭಾರತದ ವಿರುದ್ಧದ ಭಯೋತ್ಪಾದಕ ಚಟುವಟಿಕೆಗಳನ್ನ ಬಹಿರಂಗವಾಗಿ ಖಂಡಿಸ್ತಾ ಇದೆ. ಇನ್ನು ಯುಎಇ, ಕಳೆದ ದಶಕದಲ್ಲಿ ಯುಎಇ ಮತ್ತು ಭಾರತದ ನಡುವಿನ ಸಂಬಂಧಗಳು ಐತಿಹಾಸಿಕ ಉತ್ತುಂಗಕ್ಕೇರಿದೆ. ಎರಡೂ ದೇಶಗಳ ನಡುವಿನ ದ್ವಿಪಕ್ಷೀಯ ವ್ಯಾಪಾರ 85 ಬಿಲಿಯನ್ ಡಾಲರ್ಗಳನ್ನು ತಲುಪಿದೆ. ಭಾರತ ಯುಎಇಯ ಎರಡನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ. ಜೊತೆಗೆ ಯುಎಇನಲ್ಲಿ ಹೆಚ್ಚಿನ ಸಂಖ್ಯೆಯ ಭಾರತೀಯ ಕಾರ್ಮಿಕರಿದ್ದಾರೆ. ಅವು ಎರಡೂ ದೇಶಗಳಿಗೆ ಲಾಭ ಉಂಟು ಮಾಡ್ತಾ ಇದೆ. ಸೊ ಇಂಥ ಸಿಚುವೇಶನ್ನಲ್ಲಿ ಭಾರತದ ಭದ್ರತೆಗೆ ವಿರುದ್ಧವಾಗಿರೋ ಯಾವುದೇ ದೇಶದೊಂದಿಗೆ ಯುಎಇ ನಿಲ್ಲೋದಿಲ್ಲ. ಇಂಡೋನೇಷ್ಯಾ, ಈಜಿಪ್ಟ್ ವಿಚಾರಕ್ಕೆ ಬಂದ್ರೆ, ಇಂಡೋನೇಷ್ಯಾ ಹಾಗೆ ಈಜಿಪ್ಟ್ ಕೂಡ ಭಾರತದ ಜೊತೆಗೆ ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಬೆಂಬಲಿಸುತ್ತೆ. ಭಾರತ ಇಂಡೋನೇಷ್ಯಾದೊಂದಿಗೆ ಕಡಲ ಭದ್ರತೆ, ಪ್ರವಾಸೋದ್ಯಮ ಹಾಗೆ ಆಹಾರ ಸಂಸ್ಕರಣೆ ಕ್ಷೇತ್ರಗಳಲ್ಲಿ ಸಹಕರಿಸ್ತಾ ಇದೆ. ಇತ್ತೀಚೆಗೆ ಭಾರತ ಸರ್ಕಾರ ಈಜಿಪ್ಟ್ನೊಂದಿಗೆ ರಕ್ಷಣೆ ಮತ್ತು ಶಿಕ್ಷಣದಲ್ಲಿ ಹೊಸ ಒಪ್ಪಂದಗಳಿಗೆ ಸಹಿ ಹಾಕ್ತು. ಭಾರತ ಈ ದೇಶಗಳಿಗೆ ದೊಡ್ಡ ಮಾರುಕಟ್ಟೆ ಅಷ್ಟೇ ಅಲ್ಲ, ಸ್ಥಿರ ಹಾಗೆ ವಿಶ್ವಾಸಾರ್ಹ ಪಾಲುದಾರ ಕೂಡ ಹೌದು. ಇನ್ನು ಬಾಂಗ್ಲಾದೇಶ. ಬಾಂಗ್ಲಾದೇಶ ಇಲ್ಲಿ ತಟಸ್ಥ ಆಗಿರಬಹುದು. ಇದಕ್ಕೆ ಅನೇಕ ಕಾರಣಗಳನ್ನು ಕೊಡಬಹುದು. ಪ್ರಸ್ತುತ ಅಲ್ಲಿ ಮಧ್ಯಂತರ ಸರ್ಕಾರ ಅಧಿಕಾರದಲ್ಲಿರೋದು, ಅದರ ಮುಖ್ಯಸ್ಥರಾದ ಯೂನಸ್ ಅವರು ಭಾರತದ ವಿರುದ್ಧ ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ. ಆದರೆ ಬಾಂಗ್ಲಾದೇಶ ಈ ವಿಷಯದಲ್ಲಿ ಭಾರತವನ್ನ ವಿರೋಧ ಮಾಡೋದಾಗಿರ್ಬೋದು ಅಥವಾ Pakistan ವನ್ನ ಬೆಂಬಲಿಸೋದಕ್ಕೆ ಧೈರ್ಯ ಮಾಡೋದಿಲ್ಲ. ಅದಕ್ಕಾಗಿಯೇ ಬಾಂಗ್ಲಾದೇಶ ತಟಸ್ಥ ಪಾತ್ರವನ್ನ ನಿರ್ವಹಿಸಬಹುದು. ಟರ್ಕಿಯಂತಹ ದೇಶಗಳು ತಟಸ್ಥವಾಗಿರೋದಕ್ಕೆ ಟ್ರೈ ಮಾಡಬಹುದು. ಟರ್ಕಿ ಸಾಂಪ್ರದಾಯಿಕವಾಗಿ Pakistan ದ ಬೆಂಬಲಿಗನಾಗಿದ್ರೂ ಇತ್ತೀಚೆಗೆ ಭಾರತದ ಜೊತೆಗೆ ಹೆಚ್ಚಿನ ವ್ಯಾಪಾರ ಹಾಗೆ ಪ್ರವಾಸೋದ್ಯಮದಿಂದ ನೇರ ಮುಖಾಮುಖಿಯನ್ನ ತಪ್ಪಿಸೋದಕ್ಕೆ ಪ್ರಯತ್ನಿಸ್ತಾ ಇದೆ. ಟರ್ಕಿಶ್ ಆರ್ಥಿಕತೆಯು ಈಗಾಗಲೇ ಒತ್ತಡದಲ್ಲಿದೆ. ಎರಡೂ ದೇಶಗಳ ನಡುವೆ ಯುದ್ಧ ನಡೆದರೆ ಅವರು ಯಾವುದೇ ದೇಶವನ್ನ ಬೆಂಬಲಿಸಿದ್ರೂ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನ ಫೇಸ್ ಮಾಡೋ ಚಾನ್ಸಸ್ ಇದೆ. ಇನ್ನು ಕತಾರ್ ಪರಿಸ್ಥಿತಿ ಟರ್ಕಿ ರೀತಿಯಲ್ಲೇ ಇರಬಹುದು. ಕತಾರ್ನಲ್ಲಿ ಹೆಚ್ಚಿನ ಸಂಖ್ಯೆಯ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಅನಿಲ, ಇಂಧನ ವಲಯದಲ್ಲಿ ಎರಡೂ ದೇಶಗಳು ಅನೇಕ ಒಪ್ಪಂದಗಳನ್ನ ಹೊಂದಿವೆ. ಹೆಚ್ಚುವರಿಯಾಗಿ ಕತಾರ್ ಜಾಗತಿಕ ಮಧ್ಯವರ್ತಿಯಾಗಿ ತನ್ನ ಪಾತ್ರವನ್ನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡುತ್ತೆ. ಹೀಗಾಗಿ ಒಂದು ದೇಶವನ್ನ ಬಹಿರಂಗವಾಗಿ ಬೆಂಬಲಿಸೋದು ಅದರ ರಾಜತಾಂತ್ರಿಕ ಸ್ಥಾನವನ್ನ ದುರ್ಬಲಗೊಳಿಸುತ್ತೆ. ಹೀಗಾಗಿ ಕತಾರ್ನಂತಹ ಶಕ್ತಿಗಳು ಈ ಬಿಕ್ಕಟ್ಟಿನಲ್ಲಿ ಸಮತೋಲಿತ ವಿಧಾನವನ್ನ ಅಳವಡಿಸಿಕೊಳ್ಳಬಹುದು.
ಇನ್ನು ಅಫ್ಘಾನಿಸ್ತಾನ ಮತ್ತು Pakistan ದ ನಡುವಿನ ಸಂಬಂಧ ಬಹಳ ಟೈಮ್ನಿಂದ ಹದಗೆಟ್ಟಿದೆ. ಭಾರತ ಅಫ್ಘಾನಿಸ್ತಾನದಲ್ಲಿರೋ ಅಭಿವೃದ್ಧಿ ಯೋಜನೆಗಳಲ್ಲಿ ಹೂಡಿಕೆ ಮಾಡಿದೆ. ಇದು ಎರಡೂ ದೇಶಗಳ ನಡುವಿನ ಸಹಕಾರವನ್ನ ಜಾಸ್ತಿ ಮಾಡಿದೆ. ಅದೇ ಸಮಯದಲ್ಲಿ ಭಾರತ ಪ್ರತಿಯೊಂದು ಕಷ್ಟದ ಸಮಯದಲ್ಲೂ ಅಫ್ಘಾನಿಸ್ತಾನದ ಬೆಂಬಲಕ್ಕೆ ನಿಂತಿದೆ. ಹೀಗಾಗಿ ಅಫ್ಘಾನಿಸ್ತಾನ Pakistan ವನ್ನ ಬೆಂಬಲಿಸುವ ಯಾವುದೇ ಅವಕಾಶ ಇಲ್ಲ. ಇಲ್ಲಿ ತನಕ ಯಾವುದೇ ದೇಶ Pakistan ವನ್ನ ನೇರವಾಗಿ ಬೆಂಬಲಿಸಿಲ್ಲ. ಭಾರತ ಭಯೋತ್ಪಾದನೆಯ ವಿರುದ್ಧ ತೆಗೆದುಕೊಳ್ತಾ ಇರೋ ಕ್ರಮಗಳನ್ನ ಅಂತಾರಾಷ್ಟ್ರೀಯ ಸಮುದಾಯ ಅರ್ಥ ಮಾಡಿಕೊಂಡಿದೆ. ಭಯೋತ್ಪಾದನೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ Pakistan ಒತ್ತಾಯ ಮಾಡ್ತಿದೆ. ಇದು Pakistan ದ ರಾಜತಾಂತ್ರಿಕ ಸ್ಥಾನವನ್ನ ದುರ್ಬಲಗೊಳಿಸುತ್ತೆ. ಈ ಸಲ ಭಾರತ ಭಯೋತ್ಪಾದನೆಯ ವಿರುದ್ಧ ಜಾಗತಿಕ ಬೆಂಬಲವನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಬಹುದು. ಅಮೆರಿಕ, ಬ್ರಿಟನ್, ಫ್ರಾನ್ಸ್, ರಷ್ಯಾ ಹಾಗೆ ಜಪಾನ್ನಂತಹ ದೇಶಗಳು ಭಾರತದ ನಿಲುವನ್ನ ಬೆಂಬಲಿಸುತ್ತೆ.
The terrorists, and we saw it not only in India, we saw it also in the Middle East, they are reading newspaper very much, and they understand what's going on outside, and they would like to embarrass, and that's part of their system. It's not, that's a common practice of terrorists all over the world, and I think that it's a very severe incident. I think it's good that India is fighting against terrorism for many, many years in the northern parts, and not only in the northern parts. We are here in Mumbai, and we know that, and also all over the state. We need to fight against terrorism like we do in Israel, like we do all over the world, with cooperation and collaboration. And I think that's going to break them. It's not going to stop. There is no 100% success, but definitely it's going to reduce it into a minimum.
ಆದರೆ China Pakistan ಕ್ಕೆ ಸ್ವಲ್ಪ ಸಹಾಯ ಮಾಡೋ ಮನಸ್ಥಿತಿಯನ್ನ ಇಟ್ಕೊಳ್ಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು Pakistan ದ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳೋದಕ್ಕೆ ಭಾರತ ಮುಂದಾಗಿರೋದ್ರಿಂದ ಎರಡೂ ದೇಶಗಳ ಮಧ್ಯೆ ಯುದ್ಧ ಸಂಭವಿಸಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಹಾಗೇನಾದ್ರೂ ಆದ್ರೆ ಕಲ್ಲುಪ್ಪು, ಒಣಹಣ್ಣುಗಳು, dry fruits, optical ಲೆನ್ಸ್ನಂತಹ ವಸ್ತುಗಳು ಭಾರತದಲ್ಲಿ ಸದ್ಯಕ್ಕೆ ದುಬಾರಿಯಾಗೋ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಈಗಾಗಲೇ ಎರಡೂ ದೇಶಗಳ ನಡುವಿನ ಪ್ರಮುಖ ವ್ಯಾಪಾರ ಮಾರ್ಗಗಳಾದ ಅಟ್ವಾರಿ ಹಾಗೇನೆ ವಾಘಾ ಗಡಿಗಳನ್ನ ಮುಚ್ಚಲಾಗಿದೆ. Pakistan ದ ಜೊತೆಗೆ ವ್ಯಾಪಾರ ಸಂಪೂರ್ಣವಾಗಿ ನಿಂತು ಹೋಗ್ಬಿಟ್ರೆ ಭಾರತದಲ್ಲಿ ಕೆಲವೊಂದು ವಸ್ತುಗಳು ದುಬಾರಿಯಾಗುತ್ತೆ. ಅದರಲ್ಲಿ ಆಗ್ಲೇ ಹೇಳಿದ ಹಾಗೆ ಆಪ್ಟಿಕಲ್ ಲೆನ್ಸ್, ಕಲ್ಲುಪ್ಪು, ಡ್ರೈ ಫ್ರೂಟ್ಸ್, ಆಮದು ವಸ್ತುಗಳು ಅಂದ್ರೆ Pakistan ದಿಂದ ಸಿಮೆಂಟ್, ಕಲ್ಲು, ಸುಣ್ಣ, ಹತ್ತಿ, ಉಕ್ಕು, ಸಾವಯವ ರಾಸಾಯನಿಕಗಳು ಹಾಗೆ ಚರ್ಮದ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲಾಗುತ್ತೆ. ಈ ವಸ್ತುಗಳ ಮೇಲೂ ಕೂಡ ಬೆಲೆ ಜಾಸ್ತಿ ಆಗಬಹುದು. ಇನ್ನು ಎರಡೂ ದೇಶಗಳ ನಡುವೆ ವ್ಯಾಪಾರ ಸ್ಥಗಿತವಾದರೆ ಭಾರತಕ್ಕಿಂತ Pakistan ಕ್ಕೆ ಹೆಚ್ಚು ಹಾನಿ ಅಂತ ಹೇಳ್ಬೋದು. Pakistan ಈಗಾಗಲೇ ದುರ್ಬಲ ಆರ್ಥಿಕತೆಯನ್ನು ಹೊಂದಿದೆ. ಔಷಧಿಗಳು, ಸಾವಯವ ರಾಸಾಯನಿಕಗಳು, ಪ್ಲಾಸ್ಟಿಕ್ ಉತ್ಪನ್ನಗಳು, ಹತ್ತಿ, ಹಣ್ಣುಗಳು, ತರಕಾರಿ, ಮಸಾಲೆ, ಸಕ್ಕರೆ, ಎಣ್ಣೆಕಾಳುಗಳು, ಡೈರಿ ವಸ್ತುಗಳು, ಕಾಫಿ, ಪಶು ಆಹಾರದಂತಹ ಕೆಲವು ವಸ್ತುಗಳನ್ನು ಭಾರತ Pakistan ಕ್ಕೆ ರಫ್ತು ಮಾಡುತ್ತೆ. ಒಂದ್ ವೇಳೆ ಭಾರತ ಈ ರಫ್ತನ್ನ ನಿಲ್ಲಿಸಿದ್ರೆ Pakistan ಸಂಕಷ್ಟದ ಸುಳಿಯಲ್ಲಿ ಸಿಕ್ಕಾಕೊಳ್ಳೋದು ಗ್ಯಾರಂಟಿ.